ಯಾವ ರೀತಿಯಲ್ಲಿ ರಾಜ್ಯದಲ್ಲಿ ಜಾತಿ ಮಾಡಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳನ್ನ ನೋಡಿ ಕಲಿಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರನ್ನ ನೋಡಿ ಕಲಿಬೇಕು. ಅವರೆಲ್ಲ ಯಾವ ಮಟ್ಟದಲ್ಲಿ ಕ ಅವ್ರು ಮಾಡಿದ ಒಳ್ಳೇದಿದೆ, ನಾನು ಬೇಡ ಅಂತ ಹೇಳೋದಿಲ್ಲ. ಇವತ್ತು ರಾಜ್ಯದ ಕುರುಬ ಸಮುದಾಯ ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೂ ಕಾರಣ ಯಾರು? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರನ್ನ ಆ ಸ್ವಾಗತ ಮಾಡ್ತೀವಿ. ಒಬ್ಬ ಹಿಂದುಳಿದ ಸಮುದಾಯವನ್ನೇ ಮುನ್ನೆಲೆಗೆ ತಂದು ಅವರ ಅವಧಿಯಲ್ಲಿ, ಎರಡನೇ ಅವಧಿಯಲ್ಲೂ ಸೇರಿಕೊಂಡು ಸುಮಾರು ಆರರಿಂದ ಏಳು ಸಾವಿರ ಕನಕ ಭವನಗಳನ್ನು ರಾಜ್ಯದಲ್ಲಿ ನಿರ್ಮಾಣ ಮಾಡಿದ್ದಾರೆ, ಕಾಗಿನಲ್ಲಿ ಪ್ರಾಧಿಕಾರ ಮಾಡಿದ್ದಾರೆ. ಸೊ ಇದವರ ಅವರ ಇವತ್ತು ಕುರುಬ ಸಮುದಾಯ ಅವ್ರನ್ನೇನಾದರೂ ಸಿದ್ದರಾಮಯ್ಯನ ಮುಟ್ಟಿದರೆ, ಯಾಕಂದರೆ ಇವತ್ತು ಬೀದಿಯಲ್ಲಿ ಬರ್ತಾರೆ, ಯಾಕೆಂದರೆ ಆ ಸಮಾಜ ಅಷ್ಟು ಮೇಲ್ಗಡೆ ಅವರು ತಂದಿದ್ದಾರೆ. ಆದ್ದರಿಂದ ಆ ಸಮಾಜದ ಬಗ್ಗೆ ಮಾತನಾಡದ ಹೊರ ಹಕ್ಕಿದೆ. ನಮ್ಮ ಸಮುದಾಯದ ನಾಯಕರುಗಳು, ನಮ್ಮ ಸಮುದಾಯದ ಎಮ್ ಎಲ್ ಎಗಳು, ಮಂತ್ರಿಗಳು ಇನ್ನೂ ಒಂದಷ್ಟು ಏನು ಮಾಡಬೇಕು, ಪ್ರಾದೇಶಿಕವಾಗಿ ಅವರು ಮಾಡ್ತಾ ಇದ್ದಾರೆ. ಪ್ರಾದೇಶಿಕವಾಗಿ ಸೊರಬದಲ್ಲಿ ಏನು ಮಾಡಬೇಕು, ಶಿವಮೊಗ್ಗದಲ್ಲಿ ಏನು ಮಾಡಬೇಕು ಅವರು ಮಾಡ್ತಾ ಇದ್ದಾರೆ. ಆದರೆ ಒಟ್ಟಾರೆ ಬಂದಾಗ ರಾಜ್ಯ ಮಟ್ಟದಲ್ಲಿ ಅವರು ಮಾಡ್ತಾ ಇಲ್ಲ. ಇದು ಅವರಿಂದ ಆಗ್ತದೆ.
ಅಂದ್ರೆ ಸಮಾಜಕ್ಕೆ ಶೂನ್ಯ ಕೊಡುಗೆ ಸಚಿವರು
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸಮಾಜಕ್ಕೆ ನೂರಕ್ಕೆ ನೂರು ಶೂನ್ಯ ಕೊಡುಗೆ ಅಂತಲೇ ಹೇಳ್ಬೋದು. ಈ ಬೇಡಿಕೆಯಲ್ಲಿ ನಾನು ಹೇಳ್ತೇನೆ, ಹದಿನೆಂಟು ಬೇಡಿಕೆಯಲ್ಲಿ ನಂದೇ ಇದೆ. ಹದಿನೆಂಟು ಬೇಡಿಕೆಯಲ್ಲಿ ಸಚಿವರ ಕೊಡುಗೆ ಇದರಲ್ಲಿ ಏನಿದೆ ಅಂತ ಹೇಳಿ, ಯಾವ ತಂಡೆಯನ್ನು ಎರಡೂವರೆ ವರ್ಷದಲ್ಲಿ ಮಾಡಿಕೊಂಡು ನಿಯೋಗ ತೆಗೆದುಕೊಂಡು ಹೋಗಿದ್ದೀರಾ ಅದಾದರೂ ಹೇಳಬೇಕಲ್ಲ. ಆಯ್ತು, ನಿಯೋಗ ತಗೊಂಡು ಹೋಗಿ ನಾವು ಇಷ್ಟು ಮಾಡಿದ್ದೀವಿ, ಇದು ಮೂವತ್ತು ಸಾವಿರ ಜನ ಸೇರಿಸಿ ಎರಡೂವರೆ ವರ್ಷದ ಹಿಂದೆ ಫ್ರೀಡಮ್ ಪಾರ್ಕಲ್ಲಿ ಅರಮನೆ ಮೈದಾನ ಒಂದು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮ ಮಾಡಿದ್ರೆ ಏನು ಸಿಕ್ಕರು? ಶಿವರಾಜ್ ಕುಮಾರ್ ಧರ್ಮಪತ್ನಿಯವ್ರಿಗೂ ಸೀಟು ಸಿಕ್ಕರು ಶಿವಮೊಗ್ಗ ಶಿವಮೊಗ್ಗದ ಎಂ ಪಿ ಆಗಿ. ಅನಂತರ ಒಂದಷ್ಟು ಜನರಿಗೆ ಬಾರುಗಳು, ಲಿಸ್ಟರ್ಗಳು ಸಿಕ್ಕರು. ಅದನ್ನೇ ಬಿಟ್ಟು ಸಮಾಜಕ್ಕೇನೂ ಸಿಗಿಲ್ಲ. ಸಮುದಾಯದವ್ರನ್ನ ಕರ್ಕೊಂಡು ಹೋಗಿ ಕುರಿಗಳಾಗಿ ಮಾಡಿದ್ದಾರೆ ಬಿಟ್ಟು ಏನೂ ಮಾಡಲಿಲ್ಲ. ಅದು ಇವತ್ತಿಂದಲ್ಲ, ಅವತ್ತಿನ ಕಾಲದಿಂದ ಸೇಂದಿ ನಿಂದೋದ ಮೇಲೆ ಸಾಕಷ್ಟು ಬಾರುಗಳು, ಡಿಸ್ಟರಿಗಳು ಸಿಕ್ಕರು. ಅದ್ರಲ್ಲಿ ಯಾರಿಗೂ ಸಿಕ್ತು? ಈಗ ರಾಯಚೂರು ಇವರು, ರಾಯಚೂರು ಗುಲ್ಬರ್ಗ ಆ ಭಾಗದವ್ರು ನೋಡಿದರೆ ಇವತ್ತು ಯಾವ ಮಟ್ಟಕ್ಕಿದೆ ಸಮುದಾಯ ಅಂತಕ್ಕಂಥದ್ದು ನಾವು ನೋಡ್ಬೋದು. ಆದ್ದರಿಂದ ನಾವು ಹೇಳಿದ್ದೀವಿ, ನಾಲ್ಕು ಜಿಲ್ಲೆ ಶಿವಮೊಗ್ಗ, ಉಡುಪಿ, ಮಂಗಳೂರು, ಕಾರವಾರ, ಈ ನಾಲ್ಕು ಜಿಲ್ಲೆಯಲ್ಲಿ ಹದಿಮೂರು ವಿಧಾನಸಭಾ ಕ್ಷೇತ್ರ, ಒಂದರಿಂದ ಒಂದೂವರೆ ಲಕ್ಷ ಮತಸಂಖ್ಯೆ ನಮ್ಮದೇ ಇದೆ. ಇದೆಲ್ಲ ಯೋಚನೆ ಮಾಡಿ ಇದೆಲ್ಲ ಯೋಚನೆ ಮಾಡಿ ಸರ್ಕಾರ ಈ ರೀತಿಯಲ್ಲಿ ಮಾಡಿದರೆ ಸ್ವತಂತ್ರ ಪಕ್ಷವನ್ನೇ ಸ್ಥಾಪನೆ ಮಾಡಬೇಕಾಗುತ್ತೆ ಅಂತಕ್ಕಂಥ ರೀತಿಯಲ್ಲಿ ಕೂಡ ಈಗೊಂದು ಚರ್ಚೆ ಪ್ರಾರಂಭ ಆಗಿದೆ. ಈಗ ಒಕ್ಕಲಿಗರ ಜೆ ಡಿ ಎಸ್ ಅಲ್ಲಿ ಯಾರಿದ್ದಾರೆ? ಒಕ್ಕಲಿಗರಿದ್ದಾರೆ. ಬಿ ಜೆ ಪಿಯಲ್ಲಿ ಯಾರಿದ್ದಾರೆ? ಲಿಂಗಾಯತ್ ಮತ್ತು ಬೇರೆ ಸಮುದಾಯಗಳು. ಇವತ್ತು ನಮ್ಮ ನಾಲ್ಕು ಜಿಲ್ಲೆಯಲ್ಲಿ ನಾವು ಒಂದು ನಿರ್ಣಯ ತೆಗೆದುಕೊಂಡು ಬಂದರೆ ಇವತ್ತು ಆರು ಜನ ಕಾಂಗ್ರೆಸ್ಸಲ್ಲಿ, ಟೋಟಲ್ ಒಂಬತ್ತು ಜನದಲ್ಲಿ ಏಳು ಜನ ಆ ನಾಲ್ಕು ಜಿಲ್ಲೆದವರೇ ಇದ್ದಾರೆ. ಸೊ ಇನ್ನೊಂದಷ್ಟು ಟೈಟ್ ಮಾಡಿ ಬಂದರೆ ಅಲ್ಲಿರ್ತಕ್ಕಂಥ ಮೊಗವೀರ ಸಮುದಾಯ, ಅಲ್ಲಿರ್ತಕ್ಕಂಥ ಬಂಡ ಸಮುದಾಯ, ಅವರನ್ನಷ್ಟು ಸೇರಿಸಿ ಒಂದು ಒಂದು ಮೂಮೆಂಟ್ ಮಾಡಿದರೆ ಅದೇನು ಅಲ್ಲಿ ಇದು ಮಾಡೋಕ್ಕೆ, ಅದನ್ನು ಇದು ಮಾಡೋಕ್ಕೆ ಹಲ್ಲು ಹೇಳಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಲೆವೆಲಿಗೂ ಸಮಾಜ ಚಿಂತನೆ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟನೇ ಇಶ್ಯೂಲ್ಲಿ ಒಳಗಡೆ ಸಮುದಾಯದ ಬೇಡಿಕೆಗಳು ಏನಿದೆ ಈಡೇರಿಸಲಿ. ಎರಡು ಸಾವಿರದ ಹದಿನಾರನೇ ಇಶ್ಯೂಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಮಾನ್ಯ ನಾರಾಯಣ ಗುರುಗಳ ಜಯಂತಿಯನ್ನು ಗುರುಗಳ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ತಂದಿರೋದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಅವರ ಮೇಲೆ ಅದು ಅಪಾರವಾಗಿರ್ತಕ್ಕಂಥ ಗೌರವ ಇದೆ, ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೇವೆ. ಆದರೆ ಈಗ ಎರಡೂವರೆ ವರ್ಷ ನಮಗೆ ವರ್ಷಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿಯನ್ನು ಕೊಡ್ತೀನಿ ಅಂತ ಅಂದರು ಮ್ಯಾನಿಫೆಸ್ಟೋ, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋಲ್ಲಿ, ಎಲೆಕ್ಷನ್ ಮ್ಯಾನಿಫೆಸ್ಟೋಲ್ಲಿ ಮ್ಯಾಂಗ್ಳೂರಲ್ಲಿ. ಇವತ್ತುವರೆಗೆ ಏನೂ ಕೊಟ್ಟಿಲ್ಲ, ಒಂದೇ ಒಂದು ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರಗಳಲ್ಲಿ ಈಡಿಗರ ನೌಕರಿಗರು ಅದೇ ರೀತಿ ಈಡಿಗರ ರಾಜಕಾರಣಿಗಳನ್ನೇ ಸಂಪೂರ್ಣವಾಗಿ ಅವರನ್ನೇ ತುಳಿಯುವ ಕೆಲಸ ಮಾಡ್ತಾ ಇದೆ. ಅದನ್ನು ಮೆಟ್ಟಿ ನಿಲ್ಲುವ ಕೆಲಸ, ಸಮುದಾಯವನ್ನು ಜಾಗೃತಿ ಮಾಡುವ ಕೆಲಸ ನಾನು ಮಾಡ್ತೇನೆ.
ರಾಜ್ಯ ಸಂಘ ಆಗಿರ್ಬೋದು.
ಈ ಸಮುದಾಯದ ಸ್ವಾಮೀಜಿ ಅಂದರೆ ಸಾರೆಕೊಪ್ಪದಿಂದ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ, ಶಿರಸಿ ಸಿದ್ದಾಪುರದ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ನಮ್ಮ ತಂದೆ ತಾಯಿ ಈ ಸಮುದಾಯದಲ್ಲಿ ಹುಟ್ಟಿಸಿರ್ತಾರೆ. ಸೊ ಈ ಸಮುದಾಯವನ್ನು ಹುಟ್ಟು ಸಮುದಾಯದಲ್ಲಿ ಕೆಲಸ ಮಾಡುವ ಕೆಲಸ ನಮ್ಮದೇ. ಈಗೇನು ಹೇಳಿದ್ದಾರೆ ಅಷ್ಟು ನಮ್ಮ ಕಾ ನಾನು ನೂರಾರು ವಿಡಿಯೋ ನಿಮಗೆ ತೋರಿಸ್ತೀನಿ. ನನ್ನ ಜೊತೆ ನಾನು ಕೈಕಾಲು ಹಿಡಿಯೋದು, ಭಾಷಣ ಮಾಡೋದು, ಜೊತೆ ಕೂತ್ಕೊಳ್ಳೋದು ಎಲ್ಲವನ್ನ ಇದೆಯಲ್ಲ. ಸುಮ್ಮನೆ ರಾಜ ರಾಜಕೀಯ ತೌಲಕ್ಕೋಸ್ಕರ ಹೇಳ್ಬೋದು. ಅದನ್ನು ಬಿಟ್ಟು ರೀಸೆಂಟಾಗಿ ಕೂಡ ಯಾರ್ಯಾರು ಎಲ್ಲಿ ಒಂದು ಭೇಟಿಯಾಗಿದ್ದಾರೆ ಎಲ್ಲ ನಮ್ಮ ಕಡೆ ಇದೆಯಲ್ಲ. ಆಮೇಲೆ ಇವತ್ತು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಅಂತಕ್ಕಂಥದ್ದು ಕರದಾಳಲ್ಲಿ ಸ್ಥಾಪನೆ ಮಾಡಿ ಇವತ್ತು ರಾಜ್ಯಾದ್ಯಂತರ ಅಲ್ಲ, ದೇಶದ ಆರು ರಾಜ್ಯಗಳಲ್ಲಿ ನಿರಂತರ ಪ್ರವಾಸ ಮಾಡ್ತಾ ಇದ್ದೀನಲ್ಲ. ಆದ್ದರಿಂದ ನಾವಿರೋದು ಸಮುದಾಯದ ಬಡವರ ಪರವಾಗಿ, ಸಮುದಾಯದ ಲಿಕ್ಕರ್ ಲೋಬಿಗಳ ಪರವಾಗಿ ನಾವಿಲ್ಲ, ಸಮುದಾಯದ ಡಿಸ್ಟಿಲರಿ ಓನರ್ಗಳ ಪರವಾಗಿ ನಾವಿಲ್ಲ, ಸಮುದಾಯದ ಸ್ವಾರ್ಥ ರಾಜಕಾರಣಿಗಳ ಪರವಾಗಿ ನಾವಿಲ್ಲ. ನಾವಿರೋದು ಯಾರು? ಸಮುದಾಯದ ಕಟ್ಟ ಕಡೆ ಇರತಕ್ಕಂಥ ಬಡವರ ಪರವಾಗಿ ನಾವಿರ್ತೇವೆ. ಅದಕ್ಕಾಗಿ ಮಾನ್ಯ ಹರಿಪ್ರಸಾದ್ ಅವರ ಪಾದಯಾತ್ರೆಯನ್ನು ಘೋಷಣೆ ಮಾಡಿರೋದು ಹರಿಪ್ರಸಾದ್ ಅವರು. ಇವರು ಯಾರು ಬಂದರೂ ಬಿಟ್ಟರೇನು, ನಮ್ಮ ಜೊತೆ ಹುಲಿಗಳ ನಮ್ಮ ಜೊತೆ ಇದೆ, ಎಲಿಗಳೆಲ್ಲ ಇಲ್ಲದ ಸಮಸ್ಯೆ ಏನೂ ಇಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.